ನೋಡಿ, ಈಗ ಈ ಥರದ ಅವರೆಕಾಯಿ ಬರ್ತಾವೆ ಮಾರ್ಕೆಟ್ನಲ್ಲಿ. ಇದ್ರ ಪಲ್ಯ ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಯಾವ ಒಂದು ಸ್ವಲ್ಪ ಬಲ್ತಿರ್ತಾವಲ್ಲ ಅವು ಥರದ್ದು ಏನು ಮಾಡಬೇಕು, ಕಾಳುಗಳನ್ನ ಹೀಗೆ ಆರಿಸ್ಕೊಂಡು ಇಟ್ಕೋಬೇಕು. ಉಳಿದದ್ದೆಲ್ಲ ಸಣ್ಣಾಗಿ ಹೆಚ್ಕೋಬೇಕು. ಅದಕ್ಕೆ ಒಂದು ಈರುಳ್ಳಿ ಹೆಚ್ಕೋಬೇಕು. ಈಗ ಒಗ್ಗರಣೆ ಹಾಕೋದು ತೋರಿಸ್ತಾ ಇದ್ದೀನಿ ನಾನು.
नहीं, क्या
ನೋಡಿ, ಈಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಂದೆರಡು ಸ್ಪೂನಷ್ಟು ಸ ಆಯಿಲ್ ಹಾಕಿದ್ದೀನಿ. ಇದಕ್ಕೆ
अपना राजेश।
ಸಾಸಿವೆ ಹಾಕ್ತಾಯಿದ್ದೀನಿ ಸ್ವಲ್ಪ. ಆಮೇಲೆ ಒಂದು ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇವು ಚಟಚಟ ಅಂದ ಕೂಡಲೇ ಅದಕ್ಕೊಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕ್ತಾಯಿದ್ದೀನಿ. ಅರ್ಶಿಣ ಪುಡಿ ಹಾಕಿಬಿಟ್ಟು ನೋಡಿ, ಇದಕ್ಕೆ ಈರುಳ್ಳಿ ಹಾಕ್ತಾಯಿದ್ದೀನಿ, ಹೆಚ್ಚಿದ ಈರುಳ್ಳಿ ಹಾಕಿ ಚೆನ್ನಾಗಿ ಏನು ಮಾಡಬೇಕು, ಸಾಸ್ಕೋಬೇಕು.
नहीं, एक सेकेंड, ये कौन सा प्रोजेक्ट था जो
ಇದಕ್ಕೆ ಹಸಿ ಮೆಣಸಿನ್ಕಾಯಿ ಇದೇನು ಹಾಕಂಗಿಲ್ಲ, ಖಾರ ಪುಡಿ ಹಾಕಬೇಕು, ಸ್ವಲ್ಪ ಇಂಗು ಹಾಕಬೇಕು, ಆಮೇಲೆ ಬೆಲ್ಲ ಹಾಕಬೇಕು. ನೋಡಿ, ಈಗ ತಾಳಿವೆ ಇವು. ಈಗೇನು ಮಾಡಬೇಕು, ಇದಕ್ಕೆ ಹೆಚ್ಚಿದ ಅವರೆಕಾಳು ಹಾಕ್ಕೋಬೇಕು. ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಏನು ಮಿಕ್ಸ್ ಮಾಡ್ಕೋಬೇಕು. ಈಗ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಮುಚ್ಚಿಡಬೇಕು ಮೊದಲು. ಅಂದ್ರೆ ಅವು ಏನಾಗ್ತಾವೆ, ಒಂದು ಸ್ವಲ್ಪ ಮೆತ್ತಗಾಗ್ತಾವೆ. ಆಮೇಲೆ ಅವಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ನೋಡಿಕೊಂಡು ಹಾಕ್ಕೋಬೇಕು ನೀವು. ಈಗ ಇದಕ್ಕೆ ಸ್ವಲ್ಪ ಖಾರ ಪುಡಿ ಹಾಕ್ತಾಯಿದ್ದೀನಿ. ಖಾರ ಪುಡಿ ಹಾಕಿಬಿಟ್ಟು ಒಂದು ಸ್ವಲ್ಪ ಎಳ್ಳು ಪುಡಿ ಇದೆ, ಇದು ಎಳ್ಳು ಪುಡಿ ಹಾಕಬೇಕು. ಆಮೇಲೆ ಒಂದು ಸ್ವಲ್ಪ ಶೇಂಗಾ ಪುಡಿ ಹಾಕಬೇಕು ಇದಕ್ಕೆ. ಹಾಕಿಬಿಟ್ಟು ಇನ್ನು ಸ್ವಲ್ಪ ದಿನ ಮಾಡೋದು ಮಸಾಲೆ ಇರ್ತದಲ್ಲ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕಲಸಿ ಮುಚ್ಚಿಡ್ಬೇಕು ಮೊದಲು. ಒಮ್ಮೆ ನೋಡ್ಕೊಂಡು ನೀರು ಹಾಕಬೇಕು. ಎಳೆವಿದ್ದರೆ ಕಡಿಮೆ ನೀರು ಹಿಡಿತಾವೆ, ಸ್ವಲ್ಪ ಬಲ್ತದಿದ್ದರೆ ಹೆಚ್ಚು ಹಿಡಿತಾವೆ. ನಾನು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ನೋಡಿ. ಈಗ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಇನ್ನೇನು ಹಾಕಂಗಿಲ್ಲ ಇದಕ್ಕೆ, ಬೆಂದ್ರೆ ಮುಗೀತಿದು. ಎಲ್ಲ ಹಾಕಿದ್ದೇನೆ ಇದಕ್ಕೆ.
अच्छा, वो चेक्स है वहाँ पे, चेक्स हैं।
ನೋಡಿ, ಎಲ್ಲ ಆಗಿದೆ. ಕೊನೆಗೆ ಒಂದು ಸ್ವಲ್ಪ ಇದು ಏನಾಗ್ತಂದ್ರೆ ಅವರೆಕಾಳು ಒಗರು ಅನ್ನಿಸ್ತವೆ, ಅದಕ್ಕೊಂದು ಸ್ವಲ್ಪ ಹುಣ್ಸೆಹಣ್ಣು ಏನು ಹಾಕಬಾರ್ದು ನೀವು. ಒಂದು ಸ್ವಲ್ಪ ಹೌದೋ ಅಲ್ಲೋ ಅನ್ನೋಷ್ಟು ಬೆಲ್ಲ ಹಾಕ್ಬೇಕು ಇದಕ್ಕೆ. ನೋಡಿ, ಹಾಕ್ತಾಯಿದ್ದೀನಿ ನಾನು. ಇಷ್ಟು ಹಾಕಿಬಿಟ್ರೆ ಮುಗೀತು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಮುಗೀತದು. ನೋಡಿ, ಈಗ ಅವರೆಕಾಳು ಪಲ್ಯ ಆಗಿದೆ. ಇದನ್ನು ಡಿಶ್ ಔಟ್ ಮಾಡಿ ತೋರಿಸ್ತಾ ಇದ್ದೀನಿ ನಾನು. ಬೇಕಂದ್ರೆ ಇದಕ್ಕೆ ಇದಕ್ಕೊಂದು ಹಸಿ ಕೊಬ್ಬರಿ ತುರಿನೂ ಮೇಲೆ ಹಾಕ್ಕೋಬೋದು. ಅಂದರೆ ಇವತ್ತೇ ಖರ್ಚಾಗ್ತಿತ್ತಂದ್ರೆ ಹಾಕೊಳ್ಳಿಕ್ಕೆ ಅಡ್ಡಿ ಇಲ್ಲ. ಮಾರನೇ ದಿನ ಅಂದ್ರೆ ಏನಾಗ್ತದೆ, ಹೊಳಸ್ತದೆ ಅದು. ನೋಡಿ, ಈ ರೀತಿ ಮಾಡಿಕೊಂಡು ನೀವು ನೋಡಿ, ಚಲೋ ಅನಿಸಿದ್ರೆ ನನಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನೋಡಿ, ಈಗ ಅವರೆಕಾಳು ಪಲ್ಯ ರೆಡಿಯಾಗಿದೆ. ನೋಡಿ, ಡಿಶ್ ಔಟ್ ಮಾಡಿ ತೋರಿಸಿದ್ದೀನಿ. ನಿಮಗೂ ಈ ರೀತಿ ಲೈಕ್ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you very much for watching my channel. Thank you.